Kannada Medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳನ್ನ, ಮಾಹಿತಿಗಳನ್ನ ನುರಿತ ನ್ಯಾಯವಾದಿಗಳು ನಿಮ್ಗೆ ನೀಡ್ತಾ ಹೋಗ್ತಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಕಾನೂನಿನ ಸಲಹೆ ಹಾಗೂ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಗಳಾದಂತಹ MR Satyanarayan sir ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
MR Satyanarayan ಅವರು MRS ಅಂತಾನೆ ಚಿರಪರಿಚಿತರು, ವಾಗ್ಮಿಗಳು, ಬರಹಗಾರರು. ಈಗಾಗಲೇ ನಮ್ಮ ಕನ್ನಡ ಮೀಡಿಯಂನಲ್ಲಿ ಅವರು ಕಾನೂನಿನ ಸಲಹೆಗಳನ್ನು ಸಾಕಷ್ಟು ವಿಡಿಯೋಗಳನ್ನ ನಡೆಸ್ಕೊಟ್ಟಿದ್ದಾರೆ. ಆ ಎಲ್ಲಾ ವಿಡಿಯೋ ಅಂಕಣಗಳನ್ನ ನೀವು ಕೂಡ ವೀಕ್ಷಣೆ ಮಾಡಬಹುದಾಗಿದೆ. ಹಾಗೇನೆ ಸರ್, ಯೂಟ್ಯೂಬ್, Facebook ನಲ್ಲಿ ಬರುವಂತಹ ಸಾಕಷ್ಟು ಕಮೆಂಟ್ಸ್ಗಳ ಆಧಾರದ ಮೇಲೆ ಇವತ್ತೊಂದು ಪರ್ಟಿಕ್ಯುಲರ್ ವಿಷಯವನ್ನ ತಗೊಂಡಿದೀವಿ. ಏನು ಅಂತ ಅಂದ್ರೆ ಹಕ್ಕು ಖುಲಾಸೆ ಪತ್ರ, Relinquishment Deed ಅಂತ ಏನ್ ಹೇಳ್ತೀವೋ ಅದರ ವಿಚಾರವಾಗಿ ಎಲ್ಲರೂ ಕಳಿಸಿರುವಂತಹ ಪ್ರಶ್ನೆಗಳನ್ನ ಆಧರಿಸಿ ಒಂದು ಜನರಲ್ ಆಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ಹೆಣ್ಮಕ್ಳಿಂದ ಒಟ್ಟು ಕುಟುಂಬದಲ್ಲಿ ಹಕ್ಕು ಖುಲಾಸೆ ಪತ್ರವನ್ನ ಬರ್ಸ್ಕೊಂಡು ಆಸ್ತಿಯಲ್ಲಿ ಭಾಗವನ್ನ ಕೇಳ್ಬೇಕಾದ್ರೆ ಹಕ್ಕು ಖುಲಾಸೆ ಪತ್ರವನ್ನ ತೋರಿಸಿ ಅವರನ್ನ ಯಾಮಾರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಹಕ್ಕು ಖುಲಾಸೆ ಪತ್ರನ ನೀ ಬರ್ದ್ ಕೊಟ್ಬಿಟ್ಟಿದ್ಯಾ, ಈಗ ಕೊಡಕ್ಕಾಗಲ್ಲ, ಈ ರೀತಿಯಾದಂತಹ ಚರ್ಚೆಗಳಾಗಿರ್ಬೋದು, ವಾದಗಳಾಗಿರ್ಬೋದು, ಇದರಿಂದ ಮನಸ್ತಾಪ ಕೂಡ ಫ್ಯಾಮಿಲಿಯಲ್ಲಿ ಹುಟ್ಟುತ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ಮೆಸೇಜ್ ಅನ್ನ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಹಕ್ಕು ಖುಲಾಸೆ ಪತ್ರಕ್ಕೆ ಸಂಬಂಧಿಸಿದಂತೆ ಏನ್ ಮಾಹಿತಿಯನ್ನ ನೀಡ್ತೀರಾ ಸರ್?
ಹ್ಮ್ ಹೆಣ್ಣು ಮಕ್ಕಳಿಗೆ ಅವಿಭಕ್ತ ಕುಟುಂಬದ ಆಸ್ತಿ ಪಾಸ್ತಿನಲ್ಲಿ ಹಕ್ಕಿದೆ ಅನ್ನೋ ಆ ಎಚ್ಚರ ಬಂತಲ್ಲ ನಂದಿನಿ, ಕೂಡಲೇ ಈ ಗಂಡು ಮಕ್ಕಳಲ್ಲಿ ಹೆಣ್ಣು ಮಕ್ಕಳು ಅಲ್ಲ, ಹೆಣ್ಣು ಮಕ್ಕಳ ಬಗ್ಗೆ ಮೊದಲಿಂದಲೂ ಒಂಥರದ ತಾತ್ಸಾರ ಭಾವವೇ ಆಯ್ತಾ.
ಹಾ ಸರ್.
ಹೆಣ್ಮಕ್ಕಳು ಅಂತೇಳಿ ಹೆಣ್ಣನ್ನೇನು ಓದಿಸೋದು ಸಾಕು ಅನ್ನೋ ಕಾಲ ಬೇಡ, ಅವಳು ಮನೇಲಿರ್ಲಿ, ಕಸ ಮೊಸರೆ ತೊಳೆಯಕ್ಕಾಯ್ತು, ನೆಲಗಿಲ ಸಾರ್ಸಕ್ಕಾಯ್ತು, ಬಟ್ಟೆ ಒಗೆಯಕ್ಕಾಯ್ತು, ನಮ್ಮ ಸೇವೆಗಾಯ್ತು ಅನ್ನೋ ಒಂದು ಭಾವ ಇತ್ತಲ್ಲ. ಆಮೇಲೆ ಇಲ್ಲ ಸ್ಕೂಲಿಗೆ ಹೋಗ್ಲಿ ಒಂದಿಷ್ಟು ಕಲೀಲಿ ಅಂತ ಹೇಳಿ ಒಂದಿಷ್ಟು ಮಾತ್ರ ಓದಿಸೋದು. ಆಮೇಲೆ ಮತ್ತೆ ಓದ್ಸಕ್ ಬಿಟ್ರು. ಆಮೇಲೆ ಏನಾಯಿತು, ಈ ಆಸ್ತಿ ಪಾಸ್ತಿಲ್ಲೂ ಅವರಿಗೆ ಹಕ್ಕಿದೆ ಅನ್ನೋ ಎಚ್ಚರ ಬಂದ ಕೂಡಲೇ ಇದು ಶುರುವಾಯಿತು. ಯಾವಾಗ 2005ನೇ ಇಸ್ವಿನಲ್ಲಿ ಆಲ್ ಇಂಡಿಯಾ ಲೆವೆಲ್ನಲ್ಲಿ the Hindu Succession Act of 1956 amend ಆಯಿತೋ, ಆ ಸೆಕ್ಷನ್ 6 ಏನಾಯಿತು ಅದನ್ನ ಕಿತ್ತು ಹೊಸ ಸೆಕ್ಷನ್ ಬಂದ ಕೂಡಲೇ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬಂದ್ಬಿಟ್ರು. ಈಗೇನಾಗಿದೆ, ಹೆಣ್ಣು ಮಕ್ಕಳಿಗೆ ಆಸ್ತಿ ಕೊಡಬೇಕು ಅನ್ನೋದು ಯಾವಾಗ ಬಂತೋ ಗಂಡು ಮಕ್ಕಳಲ್ಲಿ ಶುರುವಾಯಿತು.
ಇದಕ್ಕೆ ಬಹಳ ಹಿಂದೆನೆ ಹಂಗಾಗಿದೆ ಹಿಂಗಾಗಿದೆ ಅನ್ಕೊಂಡೇನಾದ್ರೂ ಅದನ್ನ ಒಂದಿಷ್ಟು ಚಿತಾವಣೆ ಅಥವಾ ಅದನ್ನು ಸೃಷ್ಟಿ ಮಾಡಿ ಇದರಿಂದ ಅವರಿಗೆ ಏನಾಗ್ಬಿಡ್ತು, ಬರ್ತಾ ಬರ್ತಾ ಇದು ಹೆಣ್ಣು ಮಕ್ಕಳಿಗೆ ಪಾಲ್ ಕೊಡ್ಬೇಕಾಗ್ತದೆ ಅನ್ನೋದು ಗೊತ್ತಾದ ಕೂಡಲೇ ಅವರಲ್ಲಿ ಬಹಳ ತಲೆ ತಿಂದಿದ್ದು ಅಲ್ಲಿಂದ. ಸರಿ, ಅವ್ರು ಏನ್ ಮಾಡೋದು, ಮೆಲ್ಲ ಹೆಣ್ಣು ಮಕ್ಕಳನ್ನು ಕರೆಯೋದು. ಕರೆದು ಬಿಟ್ಟು ಎಂಥಕ್ಕೋ ನೋಡು, ಲೋನ್ ಎತ್ತಬೇಕಾಗಿದೆ, ಆ ಲೋನಿಗೆ ನಿಂದು ಕೂಡ ಏನೋ ಸೈನ್ ಬೇಕಂತೆ ಅಂತಂದ್ರು.
ಹ್ಮ್ ಹ್ಮ್
ಕರ್ಕೊಂಡು ಹೋದ್ರು, ಸೈನ್ ಹಾಕ್ಸಿದ್ರು. ಅದು ಏನಿದೆ ಏನ್ ಕತೆ ಅನ್ನೋದನ್ನು ಅವ್ರು ಓದಕ್ ಬಿಡ್ಲಿಲ್ಲ. ಆಯ್ತಾ, ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ಮುಂಚೆನೆ ಎಲ್ಲ ವ್ಯವಸ್ಥೆ ಮಾಡಿಬಿಟ್ರು. ಈಗ ಅವಳು ಬರ್ತಾಳೆ ಸರ್, ಅದು ದಡಬಡ ಅಂತ ಹೇಳಿ ಇದಾಗ್ಬೇಕು, ಬಯೋಮೆಟ್ರಿಕ್ಕು ಫೋಟೋ ಪೀಟೋ ಎಲ್ಲ ಮಾಡ್ಕೊಂಡ್ರು. ಅವಳಿಗೆ ಬಂದಿದ್ದಕ್ಕೆ ಖರ್ಚು, ಕಾರಿನ ಖರ್ಚೋ ಬಸ್ ಖರ್ಚೋ ಏನೋ ಕೊಟ್ರು, ಒಂದಿಷ್ಟು ದುಡ್ಡಿಟ್ರು, ಕಳಿಸ್ಕೊಟ್ರು, ಒಂದ್ ಸೀರೆನೂ ಕೊಟ್ರು. ಈ ಹೆಣ್ಣು ಮಕ್ಕಳಿಗೆ ಖುಷಿ, ಹೋ ಲೋನಿಗೆ ನಾನು ಸೈನ್ ಹಾಕಿದ್ದೀನಿ ಅಂತ. ಮುಂದೊಂದಿನ ಅದು ಅವರವರು ಏನೇನೋ ಮಾಡ್ಕೊಳ್ಳಕ್ ಶುರು ಮಾಡಿದ್ರಲ್ಲ ಅಣ್ಣಂದ್ರು ತಮ್ಮಂದ್ರುಗಳು. ಈಗ ಯಾರಿಗೋ ಜಮೀನ್ ಮಾರಿದ್ರು ಒಂದ್ ಪೋರ್ಷನ್ನು. ಆ ಪೋರ್ಷನ್ ಮಾರಿದಾಗ ಇವಳಿಗೆ ಯಾರೋ ಹೇಳಿದ್ರು, ಅರೆ ನನ್ ಸಿಗ್ನೇಚರ್ ಇಲ್ಲದೆ ಅದ್ ಹೆಂಗ್ ಮಾರಿದ್ರು ಅಂತ ಅಂದ್ಲು.
ಸೇಲ್ ಮಾಡಿದ್ರು
ಇವಳು ಪ್ರಶ್ನೆ ಮಾಡಿದಾಗ ಏನೋ ಹಾರಿಕೆ ಉತ್ತರ ಕೊಟ್ರು ಮುಂಚೆ, ಆಮೇಲೆ ಹೋಗಿ ಕೇಳಿದಾಗ ಇನ್ನೇನೋ ಹೇಳಿದ್ರು. ಆಮೇಲೆ ದಬಾವಣೆ ಮಾಡಿ ಹೇಳಿದ್ರು, ನೋಡಮ್ಮ ನೀನು ಈ ರೀತಿ ಹಕ್ಕು ಖುಲಾಸೆ ಪತ್ರ ಬರ್ಕೊಟ್ಬಿಟ್ಟಿದೀಯ, ನಿಂಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಅದೇನ್ ಮಾಡ್ತೀಯೋ ಮಾಡ್ಕೋ ಹೋಗು ಅಂದ್ರು.
ಹ್ಮ್
ಇದು ಈ ತರದ್ದು ಒಂದು ಪ್ರಸಂಗ. ಇನ್ ಕೆಲವು ಸಲ ಇನ್ನೇನೋ ನೆಪ ಹೇಳಿದ್ರು, ಕರ್ಕೊಂಡು ಹೋದ್ರು, ಅದು ಹಕ್ಕು ಖುಲಾಸೆ ಅನ್ನೋದನ್ನೇ ಹೇಳಲಿಲ್ಲ. ಸರಿ, ಅವರು ಅದನ್ನ ಎಂತಕ್ಕೋ ಸೈನು ಅಂತಂದ್ರು, ಅದಕ್ಕೂ ತಕೊಂಡ್ರು, ಕಳಿಸಿದ್ರು. ಇನ್ ಕೆಲವು ಸಲ ಹೆಣ್ಣು ಮಕ್ಕಳಿಗೇನೆ ಚೆನ್ನಾಗಿ ತಲೆ ನೇವರಿಸಿ, ನೋಡು ಇದರಲ್ಲಿ ಏನೂ ಇಲ್ಲ, ನಮ್ಮ ಹತ್ರ ಉಳಿಯೋದೇ ಇಷ್ಟು, ನಿನಗೆ ನಿನ್ ಗಂಡ ಹಾಗಿದ್ದಾನೆ, ಅದಿದೆ ಇದಿದೆ ಅಂತಂದ್ರು. ಎಷ್ಟು ಆಸ್ತಿ ಇದೆ ಅನ್ನೋದನ್ನೂ ಹೇಳಲಿಲ್ಲ. ಅವಳನ್ನ ನಂಬಿಸಿದ್ರು, ಅವಳಿಗೆ ಹಕ್ಕು ಖುಲಾಸೆ ಇದು ಅಂದ್ಕೊಂಡು ಹೇಳಿ ಏನೇ ಬರ್ಸ್ಕೊಂಡ್ರು.
ಹ್ಮ್
ಆದ್ರೆ ಇದನ್ನ ಮುಚ್ಚಿಟ್ರು, ಅವಳಿಗೆ ನಂಬಿಸಿ ಮುಚ್ಚಿಟ್ರು, ಅದು ಬರ್ಸ್ಕೊಂಡ್ರು,
ಅಂದ್ರೆ ಈಗ ನೀವು ಹೇಳ್ತಿರೋ ಸರ್ಕಮ್ಸ್ಟಾನ್ಸಸ್ ಎಲ್ಲ ಆಲ್ಮೋಸ್ಟ್ ಈ ಸಿಚುವೇಶನ್ಗಳು ನಿಮ್ಮ ಹತ್ರ ಬಂದಿರುವಂತ ಘಟನೆ.
ಬಂದಿರೋವೆ.
ಓಕೆ, ದಿನನಿತ್ಯದ ಜೀವನದಲ್ಲಿ ಯಾವೆಲ್ಲ ಘಟನೆಗಳನ್ನ ಫೇಸ್ ಮಾಡಿ ನಿಮ್ಮ ಹತ್ರ ಬಂದಿರ್ತಾರೋ ಅದನ್ನೇ ಆಧಾರ.
ಆಯ್ತಾ? ಹೌದು, ಅದನ್ನೇ ಆಧರಿಸಿ ಹೇಳ್ತಾ ಇದ್ದೀನಿ.
ಓಕೆ.
ಇಂಥದ್ದು ಎಷ್ಟು ಇನ್ಸಿಡೆಂಟುಗಳಿದಾವೆ ಅಂದ್ರೆ, ಕೆಲವು ಸಲ ಹೆಣ್ಣು ಮಕ್ಕಳ ಬಗ್ಗೆ ನಿಜಕ್ಕೂ ಸಿಟ್ಟು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಸೈನ್ ಹಾಕೋ ಹೊತ್ತಿಗೆ ನಿಮಗೆ ಗೊತ್ತಾಗಲಿಲ್ವಾ, ಅದೇನು ಅಂತ ವಿಚಾರಿಸ್ಲಿಲ್ವಾ ಅಂತೆಲ್ಲ
ವಿಚಾರಿಸೋದಾಗಿರ್ಬೋದು, ಒಂದ್ ಕ್ಷಣ ಪುಟನ ತಿರುಗ್ಸ್ ನೋಡೋದಾಗಿರ್ಬೋದು.
ತಿರುಗಿಸಿ ಓದ್ಬೇಕು ಅದನ್ನ.
ಹ್ಮ್
ಇಲ್ಲ, ನೀನು ಅದು ಏನ್ ಬರ್ದಿದ್ಯೋ ತಂದಿಲ್ಲಿಡು, ಇಲ್ದಿದ್ರೆ ನಾನು ಸೈನ್ ಹಾಕಲ್ಲ ಅನ್ಬೇಕು.
ಅವರು ಆವಾಗ ಈ ದಾಕ್ಷಿಣ್ಯಕ್ಕೆ ಅಂತೇನೋ ಗಾದೆ ಇದೆಯಲ್ಲ, ಆಗ ಅಲ್ಲಿ ಈಲ್ಡ್ ಆಗಿ ಬಿಡುತ್ತಾರೆ. ಆಮೇಲೆ ಅವರಿಗೆ ನೋವು ಶುರುವಾಗತ್ತೆ, ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಈ ರೀತಿಯಾಗಿ ಆಗ ಅವರುಗಳಿಗೇನಾಗತ್ತೆ, ಒಂದು ಅಣ್ಣ ತಮ್ಮಂದ್ರು ತಾವು ಯಾರನ್ನ ಪ್ರೀತಿ ಮಾಡಿದ್ವೋ ಅವರು ಮೋಸ ಮಾಡಿದ್ರು ಅಂತೊಂದು, ಎರಡನೇದು ತಮಗೆ ಹಕ್ಕಿಂದ ಬರಬೇಕಾದಂತ ಆಸ್ತಿ ಬರಲಿಲ್ವಲ್ಲ ಅನ್ನೋದು.
ಬೇಜಾರು.
ಆಮೇಲೆ ಇನ್ನೂ ಒಂದು ತಮಾಷೆ ಏನು ಅಂದ್ರೆ, ಈ ಹೆಣ್ಣು ಮಕ್ಕಳ ಮನೆಯಲ್ಲಿ ಅವರ ಗಂಡನಿಗೆ ಹುಷಾರಿಲ್ಲ, ಪ್ಯಾರಾಲಿಸಿಸ್ ಆಗಿದೆ ಅಂತ ಇಟ್ಕೊಳ್ಳಿ, ಅಥವಾ ಮತ್ತೇನೋ ಸಮಸ್ಯೆ ಇದೆ, ಈ ಅಣ್ಣಂದ್ರುಗಳು ಯಾರೂ ಬರೋದಿಲ್ಲ ಅಂತ ಸಂದರ್ಭಗಳನ್ನು ನೋಡಿದೆ ನಾನು. ಆದ್ರೆ ಅಲ್ಲಿ ಕೋಟಿಗಟ್ಟಲೆ ಆಸ್ತಿ ಬಿದ್ಕೊಂಡಿರುತ್ತೆ, ಅದನ್ನ ಅವರುಗಳು ತಿಂತಿರ್ತಾರೆ. ಒಂದು ಸಂದರ್ಭದಲ್ಲಂತೂ ಒಬ್ಬ ಗಂಡ ಈ ಹೆಂಡತಿಗೆ ಹಿಡ್ಕೊಂಡು ಹೊಡೆದು, ನೋಡು ನಿನ್ನ ಅಕ್ಕನಿಗೆ ಅಷ್ಟು ಕೊಟ್ಟಿದ್ದಾರೆ, ನಿನಗೆ ಇಷ್ಟೇ ಕೊಟ್ಟಿದ್ದಾರೆ ಅಂತ ಆ ಮನೆಯಲ್ಲಿ ಗಲಾಟೆ ಆಗಿದ್ ನೋಡಿದೆ. ಇನ್ನೊಂದ್ ಕಡೆಯಲ್ಲಿ ಒಬ್ಬ ಅಣ್ಣ ಅಂತಾನೆ, ಹೆಣ್ಣು ಮಕ್ಕಳಿಗೆ ಏನ್ ಸಾರ್ ಪಾಲ್ ಕೊಡ್ಬೇಕು ಅಂತ ಕೇಳ್ತಾನೆ. ಅವನಿಗಿರೋದು
ಅವ್ರ ಪ್ರಕಾರ ಏನೋ ಓದ್ಸಿರ್ತೀವಿ, ಮದ್ವೆ ಮಾಡ್ಕೊಟ್ಟಿರ್ತೀವಿ, ಈ ಒಂದು
ಈ ರೀತಿಯೂ ಇರುತ್ತೆ. ಅವನು ಈ ಅಣ್ಣನ ವಾದ ಏನ್ ಗೊತ್ತಾ ನಂದಿನಿ, ಹೆಣ್ಣು ಮಕ್ಕಳಿಗೆ ಪಾಲಿ ಎಲ್ಲಿದೆ ಸರ್, ಪಾಲಿ ಯಾಕೆ ಕೊಡ್ಬೇಕು ಅಂತ. ನಾನು ಹಾಗೆ ಮಾತಾಡ್ತಾ ಕೇಳಿದೆ, ನಿಂಗೆ ಎಷ್ಟು ಮಕ್ಕಳು ಅಂತ. ಒಂದೇ ಹೆಣ್ಮಗಳು. ನಾನು ಹೇಳಿದೆ, ಈಗ ನಿನಗ್ ಬರ್ತಿರೋ 20 ಕೋಟಿ ಆಸ್ತಿನ ಯಾರಿಗ್ ಬರೀತೀಯಪ್ಪ, ನಿನ್ನ ಮಗಳಿಗೆ ಹಾಗಾದ್ರೆ ಆಸ್ತಿ ಇಲ್ಲ ಇದು ಅಂತ ಕೇಳ್ತೀನಿ. ಅದಂಗ್ ಸರ್ ಅದು ಅಂತ ಹೇಳಿ. ಅಂದ್ರೆ ಅವರ ಹೆಣ್ಣು ಮಕ್ಕಳಿಗೆ ಪಾಲಿದೆ, ಅವರ ಅಪ್ಪನ ಹೆಣ್ಣು ಮಕ್ಕಳಿಗೆ ಪಾಲಿಲ್ಲ. ಈ ರೀತಿನಲ್ಲಿ. ಅದಕ್ಕೆ ನಾನು ಹೆಣ್ಣು ಮಕ್ಕಳಿಗೆ ಹೇಳೋದು, ಈ ರೀತಿ ಮೋಸ ಹೋಗಿದ್ದೀರಲ್ವಾ, ಅದನ್ನ ಚಾಲೆಂಜ್ ಮಾಡಿ. ಯಾವ ಕಾರಣದಿಂದ ತಮಗೆ ಆ ರೀತಿನಲ್ಲಿ ಮೋಸ ಮಾಡಿ, ಹೇಗೆ ಮೋಸ ಮಾಡಿ ಆ ಪತ್ರವನ್ನು ಬರೆಸ್ಕೊಂಡ್ರು ಅನ್ನೋದು, ಅದು ಅವರಿಗೆ ಗೊತ್ತಾದಂಥ, ಯಾವಾಗ ಗೊತ್ತಾಯಿತು ಆಗ ಅದಕ್ಕಿಂತ ಅದರ 3 ವರ್ಷದ ಅವಧಿ ಒಳಗಡೆ ಅದನ್ನು ಅವರು ಚಾಲೆಂಜ್ ಮಾಡಿ ಹೋಗ್ಬೇಕಾಗತ್ತ. ಅವಾಗ ಯಾವುದು ರೆಲಿಂಕ್ವಿಶ್ಮೆಂಟ್ ಡೀಡನ್ನೇ ಚಾಲೆಂಜ್ ಮಾಡಬೇಕು. ಇದು ನಮಗೆ ಗೊತ್ತಿಲ್ಲದೆ ಆಗಿರುವಂತಹದ್ದು ಅಂತ. ಇದಕ್ಕೆ ಕಾನ್ಸೆನ್ಸಸ್ ಆಡ್ ಇಡಮ್ ಅಂತ ಒಂದು ಲ್ಯಾಟಿನ್ ಬಳಕೆ ಕೂಡ ಉಂಟು. ಅಂದ್ರೆ ನೀವು ಯಾವ ಪತ್ರಕ್ಕೆ ಸಹಿ ಹಾಕ್ತಾ ಇದ್ದೀರಿ, ಅದು ಏನು ಏನು ಕಥೆ ಅನ್ನೋದು ನಿಮ್ಮ ಮೈಂಡು ಅದನ್ನ ಫಾಲೋ ಮಾಡಿರಬೇಕು. ನಾನು ಸೇಲ್ ಡೀಡಿಗೆ ಸೈನ್ ಹಾಕ್ತಾ ಇದ್ದೀನಿ ಅಂತ ಗೊತ್ತಿಲ್ಲದೆ ನೀವು ಸಾಲದ ಪತ್ರಕ್ಕೆ ಸೈನ್ ಹಾಕ್ತಾ ಇದ್ದೀನಿ ಅಂತ ಭಾವಿಸಿ ಹಾಕಿದ್ರೆ, ಆದ್ರೆ ಅವನು ನಿಜಕ್ಕೂ ಸೇಲ್ ಡೀಡ್ ಬರೆಸ್ಕೊಳ್ತಿದ್ದಾನಾದ್ರೆ ಅವನ ಮೈಂಡು ಸೇಲ್ ಡೀಡು ಅಂತಿದೆ, ಇವಳ ಮೈಂಡು ಲೋನ್ ಡೀಡು ಅಂತಿದೆ. ಆಗ ಮೀಟಿಂಗ್ ಆಫ್ the mind ಆಗ್ಲೇ ಇಲ್ಲ ಅಲ್ವಾ? ಅಂತ ಸಂದರ್ಭದಲ್ಲಿ ಅದು ಕೂಡ ಚಾಲೆಂಜಬಲ್.
ಈಗ ಸುಮಾರು ಒಂದು 50 ಕೋಟಿ ರೂಪಾಯಿ ಆಸ್ತಿ ಇದೆ, ಇವಳಿಗೆ 10 ಕೋಟಿ ರೂಪಾಯಿ ಆಸ್ತಿ ಬರೋದಿದೆ. ಇವಳಿಗೆ ಜುಜುಬಿ ಎಷ್ಟೋ ಒಂದು 10 ಲಕ್ಷ ಕೊಟ್ಟಿದ್ದಾನೆ, ಬರ್ಸ್ಕೊಂಡ್ಬಿಟ್ಟಿದ್ದಾನೆ. 10 ಲಕ್ಷಕ್ಕೆ ಯಾಕೆ ಅವಳು ಸೈನ್ ಹಾಕಿದ್ಲು, ಏನ್ ಕಥೆ ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ಇನ್ ಕೆಲವು ಸಲ ಏನ್ ಮಾಡ್ಬಿಡ್ತಾರೆ, ನಾವು ಇಷ್ಟು ಕೊಟ್ಟಿದ್ದೀವಿ ಅಂತಾರೆ, ಅದಕ್ಕೆ DD ಕೊಡೋಲ್ಲ, ಚೆಕ್ ಕೊಡೋಲ್ಲ, ಬೇರೆ ಏನೂ ಕೊಡೋಲ್ಲ, ಬರೇ ಅಲ್ಲಿ ಒಕ್ಕಣೆ ಬರೆಸ್ತಾರೆ, ದುಡ್ಡೇ ಕೊಡೋಲ್ಲ, ಬರ್ಸಿರ್ತಾರೆ, ಆಗಿರೋಲ್ಲ.
ಬರ್ಸಿರ್ತಾರೆ, ಆದ್ರೆ ಅದು ಯಾವ್ದು ಟ್ರಾನ್ಸಾಕ್ಷನ್ ಆಗಿರಲ್ಲ,
ಆದ್ರೆ ಆ ರೀತಿ ತನಗವರು ಒಂದು 25 ಲಕ್ಷ ಕೊಟ್ಟಿದ್ದಾರೆ ಅನ್ನೋದು ಆ ಹೆಣ್ಣು ಮಗಳಿಗೆ ಗೊತ್ತೇ ಇಲ್ಲ, ಅವಳು ಓದೇ ಇಲ್ಲ ಆ ಪತ್ರವನ್ನ. ಇದು ಸಮಸ್ಯೆ. ಈಗ ಮುಂದೆ ಅವಳು ಅದಕ್ಕೆ ಗೊತ್ತಾಗುತ್ತಲ್ಲ, ಆಗ ಅವಳು ಏನ್ ಮಾಡೋದು ಅಂತ ಅಣ್ಣ ತಮ್ಮಂದ್ರ ಹತ್ರಕ್ಕೆ ಹೋಗ್ತಾರೆ. ಅವರು ಆ ಹಳೆ ಬಾಂಧವ್ಯ ಎಲ್ಲ ಮರೆತು ಬಿಡ್ತಾರೆ. ಒಂದೇ ಮನೆಯಲ್ಲಿ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು, ಅವರು ಹೊಡ್ಕೊಂಡಿದ್ದು ಪ್ರೀತಿಲಿ ಅಥವಾ ಮತ್ತೊಂದರಲ್ಲಿ ಅವರು ಒಟ್ಟಾಗಿದ್ದು, ಈ ಎಲ್ಲ ಸಂಬಂಧಗಳಿದೆಯಲ್ಲ ಎಲ್ಲ ಮರ್ತೋಗುತ್ತೆ. ಮರ್ತೋಗ್ಬಿಟ್ಟು ಬರೀ ಆಸ್ತಿ ಒಂದೇ ಪ್ರಮುಖ ಆಗ್ಬಿಡುತ್ತೆ. ಆಗ ಅವರು ಹಠಕ್ ನಿಲ್ತಾರೆ, ಬಾಯಿ ಬಂದಿದ್ ಮಾತಾಡ್ತಾರೆ. ಅವಳೊಬ್ಳು ಬಗ್ಗೆ ಹೇಳಲ್ಲ, ಅವಳ ಗಂಡನ್ನು ಅಯೋಗ್ಯ ಅಂತಾರೆ, ಅವಳ ಗಂಡನ ಅಪ್ಪಂದ್ರು ಎಲ್ಲರನ್ನೂ ಬೈತಾರೆ, ಅವರ ಮನೆತನನ್ನೂ ಬೈತಾರೆ, ಮುಲಾಜಿಲ್ದೆ ಅವರಷ್ಟಕ್ಕವರು ಇದ್ದು ಬಿಡ್ತಾರೆ. ಅಂತಹ ಅಣ್ಣ ತಮ್ಮಂದ್ರುಗಳೇ ಬಹಳ ಜನ ನೋಡಿದೆ ನಾನು. ಅದಕ್ಕೆ ಇವರು ಮಾಡಬೇಕಾದ್ದು, ಆವಾಗ ಯಾವಾಗ ತಾವು ಮೋಸ ಹೋಗಿದ್ದೀವಿ ಅಂತ ಗೊತ್ತಾಗತ್ತೆ, ತಕ್ಷಣ ಅವರು ಮಾಡಬೇಕಾದ್ದು ಹೇಗೆ ಮೋಸ ಹೋದ್ವಿ ಅನ್ನೋದನ್ನ ಲಾಯರ್ಗಳಿಗೆ ಎಕ್ಸ್ಪ್ಲೈನ್ ಮಾಡಿ. ಮುಂಚೆ ಅಣ್ಣ ತಮ್ಮಂದ್ರನ್ನು ಕೇಳಲಿ, ಅದಕ್ಕೆ ಅವರು ಒಪ್ಪದೇ ಇದ್ದಾಗ, ಸೌಹಾರ್ದಯುತವಾಗಿ ಇದು ಬಗೆಹರಿಯಲ್ಲ ಅಂತ ಗೊತ್ತಾದಾಗ ನೇರವಾಗಿ ಈಗೇನ್ ಮಾಡಬೇಕು, ಅನಿವಾರ್ಯ ಲಾಯರ್ ಹತ್ರಕ್ಕೆ ಹೋಗ್ಲಿ, ಲಾಯರ್ ಹತ್ರ ಕೇಳಲಿ, ಲಾಯರ್ ಹತ್ರ ಇವನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಲಾಯರ್ಗಳು ಅದನ್ನ ಯಾವ ರೀತಿ ತಮ್ಮ ಕ್ಲೈಂಟ್ಗಳಿಗೆ ಮೋಸ ಹೋಗಿದ್ದಾರೆ ಅನ್ನೋದನ್ನು ಕೂಡ ವಿವರವಾಗಿ ಬರೆದು ಅವಳಿಗೂ ಅದನ್ನ ಎಕ್ಸ್ಪ್ಲೈನ್ ಮಾಡಿ, ಅಲ್ಲಿ ಮುಚ್ಚಿಡುವಂತಹದ್ದು ಏನೂ ಇಲ್ಲ. ಅನೇಕ ಜನ ಲಾಯರ್ಗಳು ಏನ ಮಾಡ್ಬಿಡ್ತಾರೆ, ಅದನ್ನು ಯಾವುದು ಬರೆಯೋದೇ ಇಲ್ಲ. ಒಟ್ಟು ಏನ್ ಅದು ಅವರು ಅವರಿಗೆ ತೋಚಿದ್ದು ಮಾಮೂಲಿ ರೀತಿಯಲ್ಲಿ ಬರೆದು ಬಿಡ್ತಾರೆ. ಎದುರುಗಡೆಯವರು ಈ ರೀತಿನಲ್ಲಿ ಅವಳು ಬರ್ಕೊಟ್ಟಿದ್ದಾಳೆ ಎಂದಾಗಲೂ ಅದಕ್ಕೊಂದು ರಿಜಾಯಿಂಡರು ಹಾಕಲ್ಲ, ಅದಕ್ಕೊಂದು ಎಕ್ಸ್ಪ್ಲನೇಷನ್ನು ಕೊಡೋಲ್ಲ. ಎವಿಡೆನ್ಸಿಗೆ ಬಂದಾಗ ಅವ್ರೇನ್ತಾರೆ, ನೋಡಮ್ಮ ಲೋನ್ ಪೇಪರಿಗೆ ಅಂತ ಹೇಳಿ ನನಗೆ ಹೇಳಿದರು, ಸೈನ್ ಹಾಕಿಸ್ಕೊಂಡ್ರು ಅಂತ ಅಲ್ಲಿ ಹೇಳ್ಬಿಡು ಅಂತಾರೆ. ಆ ರೀತಿ ಪ್ಲೀಡಿಂಗ್ ಇರಲ್ಲ, ಎವಿಡೆನ್ಸ್ ಅಲ್ಲಿ ಹೇಳ್ಸಕ್ ಹೋಗ್ತಾರೆ. ಆಗ ನಿಜಕ್ಕೂ ಆ ಕೇಸ್ ಸೋಲುತ್ತೆ.
ಹೌದು
ಹೌದೌದು. ಆದ್ರಿಂದ ಅವರು ಏನು ಯಾವ ರೀತಿಯಲ್ಲಿ ಮೋಸ ಹೋಗಿದ್ದೇವೆ ಅನ್ನೋದನ್ನ ಸ್ಪಷ್ಟವಾಗಿ ಬರಿಬೇಕು, ಅದೇ ತರ ಸಾಕ್ಷ್ಯ ಬರಬೇಕು, ಆಯ್ತಾ? ಅದಕ್ಕೇನು ಅವರಿವ್ರದ್ದು ಸಾಕ್ಷ್ಯ ಬೇಕು ಅಂತಲೂ ಇಲ್ಲ. ನಿಜಕ್ಕೂ ಮೋಸ ಹೋಗಿರೋದು ಯಾರು, ಇವಳೊಬ್ಬಳೇ ಆದ್ರೆ ಬೇರೆ ಸಾಕ್ಷ್ಯ ಇಲ್ಲದೆ ಇದ್ರೆ ಅದನ್ನೇ ನೀಟಾಗಿ ಹೇಳ್ಬೋದು. ಹೇಳ್ಬಿಟ್ಟು ಅದನ್ನ ಪ್ರೂವ್ ಮಾಡಿದ್ರೆ ಅವಳು ಗೆಲ್ತಾಳೆ. ಅದಕ್ಕೆ ಡಿಸಿಷನ್ಗಳು ಇದಾವೆ.
ಓಕೆ.
ಅದಕ್ಕೆ ನಮ್ಮ ಹೈಕೋರ್ಟಿಂದು ಡಿಸಿಷನ್ ಇದೆ, ಬೇರೆ ಬೇರೆ ಡಿಸಿಷನ್ಗಳು ಇದಾವೆ, ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಅಯ್ಯೋ Relinquishment Deed ಬರ್ಸ್ಕೊಟ್ಬಿಟ್ರು ಹೀಗಾಯ್ತು. ನೋಡಿ, ಅಣ್ಣ ತಮ್ಮಂದ್ರು ಅಷ್ಟೇನೆ, ಈ ಅಕ್ಕ ತಂಗಿಯರಿಗೆ ಪಾಲ್ ಕೊಡಬಾರದು ಅನ್ನೋ ಕಾರಣಕ್ಕೇನೆ ಅವರವರು ಪಾಲ್ ಮಾಡ್ಕೊಳ್ಳೋದೇ ಇಲ್ಲ. ಈಗ ಪಾರ್ಟಿಷನ್ ಡೀಡೇ ಮಾಡ್ಕೊಂಡು ಬಿಡ್ಬೋದು ಅವರು. ಪಾರ್ಟಿಷನ್ ಡೀಡ್ ಮಾಡಿಕೊಂಡು ಅದರಲ್ಲಿಯೂ ಅಕ್ಕ ತಂಗಿಯರನ್ನ ಕರೆದು, ನೋಡು ನಾವು ನಾವು ಇಷ್ಟು ಪಾಲ್ ತಗೊಂಡಿದ್ದೀವಿ ಅನ್ನೋದನ್ನ, ಏನಾಗುತ್ತೆ, ಈ ಆಸ್ತಿ ವಿಚಾರ ಬಂದಾಗ ಮೋಸ ಮಾಡುವಂಥದ್ದು ಇದೆಯಲ್ಲ, ಅದು ಅವರ ಹೃದಯದಲ್ಲಿ ನೆಲೆ ನಿಂತ್ಬಿಟ್ಟಿರುತ್ತೆ.
ಹೌದು,
ಅದ್ ಜೊತೆಗೆ ಅವರ ಹೆಂಡತಿಯರು ಕೂಡ ಗಲಾಟೆ ಮಾಡ್ತಿರ್ತಾರೆ. ನಾನು ಯಾವುದೋ ಒಂದು ಪ್ರಸಂಗಕ್ಕೆ ಹೋಗಿದ್ದೆ, ಅವ್ರಿಗೊಂಚೂರು ಬುದ್ಧಿ ಹೇಳೋದಿಕ್ಕೆ ಅಂತ, ಅದು ಗೊತ್ತಿದ್ದು ಫ್ಯಾಮಿಲಿ, ಗೊತ್ತಾದಾಗ ಕರ್ಕೊಂಡು ಹೋಗಿದ್ರು. ಏನ್ರೋ ಅಂತ ಕೇಳ್ತೀನಿ, ಆಗ ಅವರ ಹೆಂಡತಿಯರು ಬಂದು ಗಲಾಟೆಗೆ ನಿಂತು ಅವ್ರದ್ದು ಕೂಗಾಟ ಆಯ್ತಾ. ಕೊನೆಗೆ ಒಬ್ಬಳಂತೂ ಅಂತಾಳೆ, ನಂಗೆ ಡೈವೋರ್ಸ್ ಕೊಟ್ಬಿಡಿ ಹೊರಟೋಗ್ಬಿಡ್ತೀನಿ ಅಂತ ಹೇಳಿ.
ಆಸ್ತಿ ವಿಚಾರವಾಗಿ ಡೈವರ್ಸ್ ತನಕ.
ಆಸ್ತಿ ವಿಚಾರಕ್ಕೆ ನಾನು ತಮಾಷೆ ಮಾಡಿದೆ, ಓ ನೀವು ಬಂದಿದ್ದು ಇವನನ್ ಮದುವೆ ಆಗಿ ಅಲ್ಲ, ಆಸ್ತಿಗಾಗಿ.
ಓಕೆ.
ಯಾವ ಜಮೀನನ್ನು ನೋಡ್ಕೊಂಡು ಮದುವೆ ಆದ್ರಿ ನೀವು, ಆ ಜಮೀನನ್ನು ಬಿಟ್ಬಿಡ್ರಿ ಇವರಿಗೆ ಅಂತಲೂ ತಮಾಷೆ ಕೂಡ. ನೀವು ತಮಾಷೆ ಮಾಡಬೇಡಿ ಲಾಯರ್ ಅಂತಲೂ ಕೂಡ ಹೇಳ್ಕೊಂಡು ಅವಳು ಒಳಗಡೆ ಹೋಗಿ ಸದ್ಯ ಕಾಫಿ ಒಂದು ತಂದು ಕೊಟ್ಲು ಆಯ್ತಾ. ಈ ರೀತಿನಲ್ಲಿ ಆಸ್ತಿಗಾಗಿ ಅದು ಮೊದಲಿಂದಲೂ ಹೀಗೇನೆ, ಹುಟ್ಟ ಅಣ್ಣ ತಮ್ಮಂದ್ರು ಬೆಳೀತಾ ದಾಯವಾದಿಗಳು ಅನ್ನೋ ಒಂದು ಏನ್ ಮಾತಿದೆ ಅದು ಅವರಲ್ಲಿ. ಅದರಲ್ಲೂ ಈ ಹೆಣ್ಣು ಮಕ್ಕಳಿಗೆ ಪಾಲು ಕೊಡೋ ವಿಚಾರ ಬಂದಾಗ ಅವರು ಸಮಾನರು ಸಂವಿಧಾನದಲ್ಲಿ, ಅವರು ಸಮಾನರು ಮೊದಲಿಂದಲೂ ಅಪ್ಪ ಅಮ್ಮನ ದೃಷ್ಟಿಲಿ ಆಗ್ಬೇಕಿತ್ತು. ಆದರೆ ದುರಂತ ಏನು ಅಂದ್ರೆ, ಅಪ್ಪ ಅಮ್ಮಂದ್ರು ಕೂಡ ಒಂದ್ ಪ್ರಸಂಗದಲ್ಲಿ ತಾಯಿನೇ ಮಗಳಿಗೆ ಬುದ್ಧಿ ಹೇಳ್ತಾಳೆ, ಜೋಡು ಅಣ್ಣಂದ್ರನ್ನ ಎದುರಾಕೊಂಬೇಡ, ಅವ್ರು ಏನು ಬಿಸಾಕ್ತಾರೋ ಅಷ್ಟು ತಗೋ, ಸಂಬಂಧ ಹಾಳು ಮಾಡ್ಕೊಳ್ಬೇಡ, ಸಂಬಂಧ ಇವಳಿಗ್ ಬೇಕು, ಅಣ್ಣ ತಮ್ಮಂದ್ರಿಗೆ ಬೇಡ. ಆದ್ರೆ ಆ ತಾಯಿ ಅಣ್ಣ ತಮ್ಮಂದ್ರ ಪರವಾಗಿ ಮಾತಾಡ್ತಾಳೆ, ಯಾಕೆ ಅವಳಿಗೂ ವಯಸ್ಸಾಗಿದೆ. ಈ ರೀತಿನಲ್ಲಿ ಹೆಣ್ಣು ಮಕ್ಕಳನ್ನ ಕೌಟುಂಬಿಕವಾಗಿಯೂ ತುಳಿಯುವಂತಹದ್ದು, ಅವರನ್ನ ಅವರಿಗೆ ಭೇದ ಭಾವ ಮಾಡುವಂತಹದ್ದು ಈ ಪ್ರವೃತ್ತಿ ಇದ್ದೇ ಇದೆ, ಸಂವಿಧಾನ ಹೇಳಿದೆ. ಆದರೆ ಅದು ನಮ್ಮ ಮನಸ್ಸಿನ ಒಳಗೆ ಬರಬೇಕಾಗಿದೆ. ಇದು ಸಮಾನತೆ ಅನ್ನೋದು. ಈಗಂತೂ ಹೆಣ್ಣು ಮಕ್ಕಳು ಎಷ್ಟು ಕಷ್ಟಪಟ್ಟು ಪ್ರತಿಯೊಂದು ಎಷ್ಟೋ ಕಡೆಗಳಲ್ಲಿ ಗಂಡು ಮಕ್ಕಳು ನೋಡ್ಕೊಳ್ಳೋದಿಲ್ಲ ಅಪ್ಪ ಅಮ್ಮನ್ನ, ಹೆಣ್ಣು ಮಕ್ಕಳು ಅವರ ಗಂಡಂದ್ರುಗಳನ್ನ ಒಪ್ಸಿ ಮಾಡಿ ಆ ಅಪ್ಪ ಅಮ್ಮನ್ನ ಬೀದಿಗೆ ಬಿಡದೆ ಮನೆಗೆ ಕರ್ಕೊಂಡು ಬಂದು ತಮ್ಮನೇಲಿ ಇಟ್ಕೊಂಡು ಸಾಕ್ತಾ ಇರೋ ಪ್ರಸಂಗ ಇದೆ. ಅಂತಹದ್ದು ನಾನು ಒಬ್ಬ ಲಾಯರ್ ಆಗಿ ಸುಮಾರು ಕೇಸುಗಳನ್ನ ನೋಡಿದೆ ಆಯ್ತಾ. ಅವರನ್ನ ಕರೆಸಿ ಬುದ್ಧಿ ಹೇಳಿದ್ರೆ ಅಣ್ಣಂದ್ರುಗಳು ಬೈಕೊಂಡೇ ಹೋದರು, ಗೊತ್ತಾಯ್ತಾ? ಈ ರೀತಿನಲ್ಲಿ. ಆದ್ರೆ ಅಕ್ಕ ತಂಗಿಯರು ಬಿಡ್ಲಿಲ್ಲ, ಅವರು ಅದರಲ್ಲಿ ಪಾಳಿ ಕೂಡ ಮಾಡ್ಕೊಂಡಿದ್ದಾರೆ, ಒಬ್ಳಿಗೆ ತೊಂದರೆ ಆಗ್ಬಾರ್ದು ಅಂತ. ಇವಳು ಮನೆಯಲ್ಲಿ ಅವ್ರು ಇರೋ ಹೊತ್ತಿನಲ್ಲಿ, ಅಪ್ಪ ಅಮ್ಮ ಇರೋ ಹೊತ್ತಿನಲ್ಲಿ ಇವರುಗಳು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಉಳಿದ ಅಕ್ಕ ತಂಗಿಯರು. ಇಂಥ ವ್ಯವಸ್ಥೆಯನ್ನು ಕೂಡ ನೋಡಿದೆ. ಆದ್ರಿಂದ ಹಕ್ಕನ್ನ ಕಾನೂನು ಕೊಟ್ಟಿದೆ, ಅದರಲ್ಲೂ ಒಂದು ಸ್ವಲ್ಪ ತಾರತಮ್ಯ ಮಾಡಿದೆ ಯಾವುದು ಸುಪ್ರೀಂ ಕೋರ್ಟು. ಇಂಥ ಇಸ್ವಿದ್ದಾದ್ರೆ ಇಂಥದ್ದಾಗಿದ್ರೆ ಆಗ ಕೇಳೋ ಹಾಗಿಲ್ಲ ಅಂತ. ನೀವು ಆ ವಿನೀತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ಕೇಸನ್ನು ಓದಿದ್ರೆ ಅವಾಗ ಗೊತ್ತಾಗತ್ತೆ. ತುಷಾರ್ ಮೆಹ್ತಾ ಸಾಲಿಸಿಟರ್ ಜನರಲ್ ಅವರು ಒಂದು ವಾದ ಮಂಡಿಸ್ತಾರೆ, ರಿಜಿಸ್ಟರ್ಡ್ ಪಾರ್ಟಿಷನ್ ಡೀಡೇ ಆಗಬೇಕು ಅಂತ ನಿರೀಕ್ಷೆ ಮಾಡಬೇಡಿ, ನಮ್ಮಲ್ಲಿ ಓರಲ್ ಪಾರ್ಟಿಷನ್ ಆಗಿದ್ರು ಕೂಡ ಅದು ವ್ಯಾಲಿಡ್ಡು.
ಓಕೆ.
ಆದ್ರಿಂದ ಅಂತಹದ್ದೇನಾದ್ರೂ ಆಗಿ ಅದು ಮ್ಯೂಟೇಷನ್ ನಲ್ಲಿ ಬಂದು RTC ನಲ್ಲಿ ಬಂದು ಅದಕ್ಕವರು ಸರಿಯಾದ ಸಾಕ್ಷ್ಯ ಕೊಟ್ರೆ ಆವಾಗಲೂ ಹೆಣ್ಣು ಮಕ್ಕಳಿಗೆ ಆವಾಗ ಪಾಲ್ ಕೊಡಬೇಕಾದ ಅಗತ್ಯ ಇಲ್ಲ ಅನ್ನೋ ರೀತಿಯಲ್ಲಿ ವಾದ ಮಂಡಿಸಿ ಅದನ್ನು ಸುಪ್ರೀಂ ಕೋರ್ಟ್ ಒಪ್ಕೊಂಡ್ಬಿಟ್ಟಿದೆ. ಹಾಗಾಗಿ ಈಗೇನಾಗಿದೆ, ಎಷ್ಟೋ ಜನ ಈ ಅಣ್ಣ ತಮ್ಮಂದ್ರುಗಳು ಈಗ ರೆವೆನ್ಯೂ ಅಧಿಕಾರಿಗಳಿಗೆ ಖುಷಿ, ಹಾಗಾಗಿ ಹಳೆಯ ಕಾಲದ್ದೇನಾದ್ರೂ ಸಿಕ್ಕುತ್ತ ಅಂತಲೂ ಹುಡುಕ್ತಾ ಕೂತಿರ್ತಾರೆ. ಈ ರೀತಿ ಮೋಸ ಮಾಡ್ಲಿಕ್ಕೂ ಅವಕಾಶ ಆಗಿದೆ. ಆದ್ರೆ ಹೆಣ್ಣು ಮಕ್ಕಳಿಗೆ ಹಕ್ಕಿದೆ, ಯಾವ ಮುಲಾಜು ಇಲ್ಲದೆ. ನೋಡಿ, ಬಾಂಧವ್ಯ ಅನ್ನೋದನ್ನು ಉಳಿಸ್ಕೊಳ್ಬೇಕಾ? ನೀವು ಎರಡನ್ನು ತಕ್ಕಡಿಗೆ ಹಾಕಿ, ಕಾನೂನಲ್ಲೊಂದು ತಕ್ಕಡಿ ಇದೆ, ನ್ಯಾಯ ಅನ್ನೋದು, ಇವ ಹಕ್ಕು ಎಲ್ಲ ಇದೆಯಲ್ಲ ಅದರದ್ದೊಂದು ತಕ್ಕಡಿ. ಇದೇ ತರ ಬಾಂಧವ್ಯಕ್ಕೂ ಒಂದು ತಕ್ಕಡಿ ಇದೆ. ನಿಮಗೆ ಒಂದು ವೇಳೆ ಇಲ್ಲ ಬಾಂಧವ್ಯ ಮುಖ್ಯ ಅಂತಾದ್ರೆ ಅಣ್ಣ ತಮ್ಮಂದ್ರನ್ನ ಬಿಟ್ ಹೋಲಿ ಬಿಡಿ ಸರ್ ಅನ್ನೋದಾದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅನ್ಯಾಯ ಮಾಡಿದ್ರು ಅಂತ ತಲೆ ಕೆಡಿಸ್ಕೊಂಡು ನೀವು ಹಾಳಾಗ್ಬೇಡಿ ಅಷ್ಟೇ ನಾನು ಅವ್ರಿಗೆ ಹೇಳೋದು. ಆದರೆ ಕಾನೂನಲ್ಲಿ ಅವಕಾಶ ಇದೆ. ರಿಲಿಂಕ್ವಿಶ್ಮೆಂಟ್ ಡೀಡು ಕೆಲವರು ಸುಮ್ಮನೆ ಬರ್ಸ್ಕೊಂಡಿರ್ತಾರೆ, ಅದು ಕೂಡ ವ್ಯಾಲಿಡ್ ಅಲ್ಲ, ಅದು ರಿಜಿಸ್ಟರ್ ಆಗಿರ್ಲೇಬೇಕು.
ಓಕೆ, ಬರ್ಸ್ಕೊಂಡಿದ್ದು ರಿಜಿಸ್ಟರ್ ಆಗಿರ್ಬೇಕು.
ಆಯ್ತಾ, ರಿಜಿಸ್ಟರ್ ಆಗಲೇಬೇಕು.
ಹೌದು.
ಅದು section 17 subsection 1 of the Indian Registration Act ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಯಾರೇ ಆಗಲಿ ಅವರ ಹಕ್ಕನ್ನ ರಿಲಿಂಕ್ವಿಶ್ ಮಾಡಿದ್ರೆ, ಅಂದ್ರೆ ಅದು ನಂಗೆ ಬೇಡ ಅಂತ ತ್ಯಾಗ ಮಾಡಿದ್ರೆ ಆವಾಗಲೂ ಕೂಡ ಅದು ರಿಜಿಸ್ಟರ್ ಆಗ್ಬೇಕಾಗತ್ತೆ.
ಬಿಟ್ಟು ಕೊಡೋದಾದ್ರೆ
ಆ ರೀತಿನಲ್ಲಿ ಈ ಅಣ್ಣ ತಮ್ಮಂದ್ರುಗಳು ಎಲ್ಲ ಏನೋ ಬರ್ಸ್ಬಿಡ್ತಾರೆ, ಒಟ್ಟಾದ್ರೆ ಒಂದು ಒಕ್ಕಣೆ ಇದ್ಬಿಡುತ್ತೆ. ಈ ಯಾವುದೋ 4 ಆಸ್ತಿನ ಹೆಸರಿಸ್ತಾರೆ, ಉಳಿದ 20 ಆಸ್ತಿನ ಮುಚ್ಚಿಡ್ತಾರೆ, ಅಲ್ಲಿ ಒಟ್ಟು ಒಂದ್ ಸೆಂಟೆನ್ಸ್ ಬರೆದು ಬಿಡ್ತಾರೆ. ಈ ನಾಲ್ಕಲ್ಲದೆ ಇನ್ನೂ ಏನಾದರೂ ಆಸ್ತಿ ಪಾಸ್ತಿಗಳಿದ್ದಲ್ಲಿ ಅವುಗಳೆಲ್ಲಕ್ಕೂ ನಮ್ಮ ಹಕ್ಕನ್ನು ತ್ಯಾಜ್ಯ ಮಾಡಿದ್ದೇವೆ ಅಂತ ಬರೆಸ್ಬಿಡ್ತಾರೆ, ಹಿಡ್ಕೊಂಡ್ಬರ್ತಾರೆ ಕೋರ್ಟಿಗೆ.
ಇದು ಹಾ ಹಾ
ಅದು ಜಡ್ಜು ಸಾಹೇಬರುಗಳಿಗೂ ಪ್ಯಾರಡೈಸು, ಲಾಯರ್ಗಳಿಗೂ ಪ್ಯಾರಡೈಸು. ಆ ಪ್ಯಾರಡೈಸ್ನಲ್ಲಿ ಅವರನ್ನು ಕೂರಿಸ್ಬೇಡಿ, ನೀವು ಹೆಲ್ನಲ್ಲಿ ಇರಬೇಡಿ ಹೆಣ್ಣು ಮಕ್ಕಳು. ಈ ನರಕ ಬೇಡ, ಅವರಿಗೂ ಸ್ವರ್ಗ ಕೊಡೋದಾದ್ರೆ ನೇರವಾಗಿ ಕೊಡಿ, ಆಯ್ತಾ? ಅಣ್ಣಂದ್ರಿ ನೋಡ, ನೀನ್ ಬರ್ಕೊಳ್ಳ, ನಂಗೆ ಏನು ಬೇಡ ಕಣ, ತಗೊಂಡು ಹೋಗು. ಆದ್ರೆ ಅವರು ನೋಡ್ಕೊಳ್ಬೇಕು ಅವರ ಮನೆ. ಯಾಕೆಂದ್ರೆ ನಾನು ನೋಡಿದ ಹಾಗೆ ಆಮೇಲೆ ಈಗ ಹೆಣ್ಣು ಮಕ್ಕಳು ಬಂದು ಕಣ್ಣೀರು ಹಾಕ್ತಿರ್ತಾರೆ ನನ್ನ ಆಫೀಸ್ನಲ್ಲಿ. ನೋಡಿ ಸರ್, ಅಣ್ಣ ತಮ್ಮಂದಿರುಗಳು ಲಕ್ಷಗಟ್ಟಲೆ ದುಡ್ಡು ಇಟ್ಕೊಂಡಿದ್ದಾರೆ, ನನಗ್ ಬರ್ಬೇಕಾದ್ದನ್ನ ಅವರು ತಿಂತಾ ಇದ್ದಾರೆ. ಅವ್ರ ಮಕ್ಕಳು ನೋಡಿ, ಅವನು MSc ಓದಿಸಿದ್ದಾನೆ, ಲಂಡನ್ನಿಗೆ ಕಳಿಸ್ತಾ ಇದ್ದಾನೆ. ನನ್ನ ಮಕ್ಕಳು ನೋಡಿ ಇವತ್ತು ಬೀದಿಲಿದ್ದಾರೆ, ನನ್ನ ಗಂಡ ನೋಡಿ ಈ ಸ್ಥಿತಿಲಿದ್ದಾನೆ. ಒಬ್ಬ ಅಣ್ಣ ತಮ್ಮಂದರು ಬರಲ್ಲ.
ಅವಾಗ ನೀವು ಆ ಬಾಂಧವ್ಯನ್ನಂತೂ ಕಳ್ಕೊಂಡ್ ಬಿಟ್ಟಿದ್ದೀರಿ, ಹಣ ಅಂತೂ ಅವತ್ತೇ ಬಿಸಾಕ್ಬಿಟ್ರಿ, ಈ ದುಃಖ ಒಂದಿಟ್ಕೊಂಡಿದ್ದೀರಿ, ಯಾವುದು ಲೆಕ್ಕ ಇಲ್ಲ. ನಿಮ್ಮ ಹತ್ರ ಹಣ ಇದೆಯಾ, ನೀವು ಗಟ್ಬಿಟ್ಟು, ಹಕ್ಕಿದೆ, ತಗೊಳ್ಳುವಂತಹದ್ದಿದೆಯಾ, ಪ್ರೀತಿಲಿ ತಗೊಳ್ಳಿ, ಪ್ರೀತಿಲಿ ಕೊಡ್ಲಿಲ್ಲ, ಹಕ್ಕಿದೆ, ಹಕ್ಕಲ್ಲಿ ತಗೊಳ್ಳಿ, ದುಃಖ ಒಂದು ಪಡಬೇಡಿ, ಆಯ್ತಾ?
ಹ್ಮ್ ಎಸ್.
ಇದೊಂದು ಪ್ರವೃತ್ತಿ ಬಂದಿದೆ. ಆದ್ರೆ ನಂದಿನಿ, ಇತ್ತೀಚೆಗಂತೂ ಈ ನಾ ಹೇಳಿದ್ನಲ್ಲ, ಈ 2005ನೇ ಇಸ್ವಿ ಕಾನೂನು ಬರೋಕ್ಕಿಂತ ಮುಂಚೆ 1994ರಲ್ಲಿ ಬಂತಲ್ಲ, ಅವಾಗಲೂ ಈ ಆಂಧ್ರ ಪ್ರದೇಶದಲ್ಲಿ ಬಂತು, ಕರ್ನಾಟಕದಲ್ಲಿ ಬಂತು, ಹೀಗೆ ಕೆಲವು ರಾಜ್ಯಗಳಲ್ಲಿ ಅವುಗಳೆಲ್ಲ ತೆಗೆದೀಗ 2005ರದ್ದು ಕಾನೂನು ಬಂದ ಮೇಲಂತೂ ಇದು ಇನ್ನೂ ಹೆಚ್ಚಿಗೆ ಆಗ್ಬಿಟ್ಟಿದೆ.
ಹ್ಮ್.
ಆದ್ರಿಂದ ಅದ್ರ ಬಗ್ಗೆ ಅವರು ಹಕ್ಕು ಮನುಷ್ಯನಿಗೆ ಅದು ಯಾರ್ದೇನು ಭಿಕ್ಷೆ ಅಲ್ಲ. ಗಂಡು ಮಕ್ಕಳಿಗೂ ಹಕ್ಕು ಕೊಟ್ಟಿದ್ಯಾವುದು ಕಾನೂನೇ.
ಎಸ್.
ನಮ್ಮ ಧರ್ಮಶಾಸ್ತ್ರಗಳೇ ಒಂದು ಕಾಲದಲ್ಲಿ ಶಾಸನಗಳು. ಆ ಶಾಸನಗಳ ಮೂಲಕ ಗಂಡು ಮಕ್ಕಳಿಗೆ ಹಕ್ಕು ಕೊಟ್ಟಿದ್ದು. ಆ ರೀತಿ ಹಕ್ಕು ಕೊಡುವಾಗ ಬೇರೆ ಬೇರೆ ಅವರು ಸಪಿಂಡ, ಉದಾಹರಣೆಗೆ ಸಪಿಂಡಶಿಪ್ ಅಂತ ನೋಡಿದ್ವಿ, ಅಥವಾ ಬಂಧುತ್ವ ನೋಡಿದ್ವಿ, ಮತ್ತೊಂದು ನೋಡಿದ್ವಿ. ಈ ಪಿಂಡ ಹಾಕುವ ಅಧಿಕಾರ ಮೊದಲು ಯಾರಿಗಿದೆ, ಅವ್ರು ಇಲ್ಲದೆ ಇದ್ರೆ ನೆಕ್ಸ್ಟ್ ಯಾರಿಗಿದೆ, ಈ ತರ ಧರ್ಮ ಕಾರಣ ನೋಡಿಕೊಂಡು ನಾವು ಈ ಕಾರಣ ಇಟ್ವಿ. ಈಗ ಅದೆಲ್ಲ ಹೋಯಿತು. ಹೆಣ್ಣು ಮಕ್ಕಳೇ ಎಷ್ಟೋ ಜನ ಪಿಂಡ ಹಾಕ್ತಾ ಇದ್ದಾರೆ.
ಹೌದು ಹೌದು.
ಹಾ, ಅಪ್ಪ ಅಮ್ಮಂದ್ರಿಗೆ ಈ ಗಂಡು ಮಕ್ಕಳು ಏ ಹೋಗಯ್ಯ ಅಂತ ಹೇಳೋರು, ಹೆಣ್ಣು ಮಕ್ಕಳು ಆ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ, ಆ ಸಂದರ್ಭದಲ್ಲೂ ಅವ್ರು ಬಂದಿಲ್ಲ ಅಂದಾಗ ಆ ಕಾರ್ಯ ನಡಿಲೇಬೇಕಾಗಿರತ್ತೆ.
ಹೌದು, ಮಾಡಿದ್ದಾರೆ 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 ನಾನು ನೀವು ಹೇಳಿದ ಹಾಗೆ.
ಅವಾಗ ಹೆಣ್ಮಕ್ಳೇ ಕೂತು ಕಾರ್ಯನ ನಡೆಸ್ಕೊಟ್ಟಿದ್ದು ಇದೆ. ಹೌದು ಹೌದು ಹೌದು.
ಆದ್ರಿಂದ ಆ ಭಾವನೆ, ಆ ಧರ್ಮ, ಆ ಎಲ್ಲ ಕಾರಣಗಳು ಹೊರಟು ಹೋದ್ವು ಎಷ್ಟೋ ಕಡೆಗಳಲ್ಲಿ, ಎಲ್ಲ ಕಡೆಗಳಲ್ಲೂ ಅಂತ ಹೇಳಲ್ಲ.
ಹ್ಮ್. ಎಸ್.
ಆದ್ರಿಂದ ಆ ಧರ್ಮ ಕಾರಣದಿಂದಾಗಿ ಬಂದಂತ ಈ ಕಾನೂನನ್ನ ಪಕ್ಕಕ್ಕಿಟ್ಟು ಇವತ್ತು ನಮ್ಮ ಸಂವಿಧಾನ ಏನಿದೆ ಅದೇ ಇವತ್ತಿನ ಭಗವದ್ಗೀತೆ ಅಂತ ಬಂದಿದ್ದೇವೆ.
ಹ್ಮ್.
ಇವತ್ತಿನ ಪ್ರಜಾಪ್ರಭುತ್ವ ಅನ್ನೋದೇ ನಮ್ಮ ಬದುಕು, ಅದರಲ್ಲಿ ಸಂವಿಧಾನ ಅನ್ನೋದೇ ನಮಗಿವತ್ತು ಅದೇ ಬೈಬಲ್ಲು, ಅದೇ ಭಗವದ್ಗೀತೆ, ಅದೇ ಕುರಾನು. ಅಲ್ಲಿ ಹೇಳಿರುವಂತಹದ್ದು ನಮಗಿವತ್ತು ಆದರ್ಶ, ಅದೇ ನಮ್ಮ ಬದುಕು. ಆದ್ರಿಂದ ಯಾವ ತೊಂದರೆಯೂ ಇಲ್ಲ. ಇದನ್ನು ಆಲೋಚನೆ ಮಾಡಿಯೇ ಶಾಸನಕರ್ತರು ಮಾಡಿದ್ದಾರೆ. ಇದರಲ್ಲಿ ದಯಾ ದಾಕ್ಷಿಣ್ಯದೇನಿಲ್ಲ. ಬಿಟ್ಕೊಟ್ಬಿಟ್ಟು ಆಮೇಲೆ ದುಃಖ ಪಡೋದಕ್ಕಿಂತ ತಗೊಂಡ್ ಬೇಕಾದ್ರೆ ಆಮೇಲೆ ಅಣ್ಣಂದ್ರಿಗೆ ಕಷ್ಟ ಬಂದಿದೆ ಅಂತ ಇಟ್ಕೊಳ್ಳಿ, ಬರ್ಕೊಡಿ.
ಎಸ್. ಹಾ.
ನಿಮಗೆ ಆಸ್ತಿ ಬಂದಿದೆ, ಅಣ್ಣನ ಫ್ಯಾಮಿಲಿನಲ್ಲೋ ತಮ್ಮನ ಫ್ಯಾಮಿಲಿನಲ್ಲೋ ಏನೋ ಸಮಸ್ಯೆ ಬಂತು, ಆವಾಗ ತಗೊಳ್ಳೋ ಅಂತ ವಾಪಸ್ ಕೊಡಿ. ಬೇಕಾದ್ರೆ ನಿಮಗಂತ ಹೃದಯವಂತಿಕೆ ಇದ್ರೆ, ನಿಮ್ಮ ಮನೆಯಲ್ಲೆಲ್ಲ ಸುಖವಾಗಿದ್ರೆ ಅಲ್ವಾ? ಆದ್ರಿಂದ ಏನ್ ತಗೊಂಡ್ ಕೂಡ್ಲೆ ಮುಗಿದು ಹೋತು ಅಂತಲೂ ಏನಲ್ಲ, ವಾಪಸ್ ಕೊಡೋ ಅಧಿಕಾರವೂ ಇದೆ. ಇಷ್ಟೇ ಅಲ್ಲ, ಇನ್ನೂ ಒಂದು ವಿಶೇಷ ಇದೆ, ಹೆಣ್ಣು ಇವರನ್ನ ಕೋಪಾರ್ಸೆನರ್ ಅನ್ನೋ ಪದದಲ್ಲಿ ಕರೆದರೂ ಕೂಡ ಕಾನೂನು ನಿಜಕ್ಕೂ ಹೆಣ್ಣು ಮಕ್ಕಳು ಕೋಪಾರ್ಸೆನರ್ಸ್ ಅಲ್ಲ. ಆ ಕೋಪಾರ್ಸೆನರ್ ಅನ್ನೋ ಪದ ಒಂದು ಕಾಲದಲ್ಲಿ ಹೇಗೆ ಬಳಕೆಯಾಯಿತಲ್ಲ ನಮ್ಮಲ್ಲಿ, ಆ ಅರ್ಥದಲ್ಲಿ ಹೆಣ್ಣು ಮಕ್ಕಳು ಕೋಪಾರ್ಸೆನರ್ಸ್ ಅಲ್ಲ. ಉದಾಹರಣೆಗೆ ನಾನು ಒಂದು ಇದರಲ್ಲಿ ಎಪಿಸೋಡ್ನಲ್ಲಿ ಹೇಳಿದ್ದೀನಿ, ಈ ಗಂಡು ಮಗ ಕೋಪಾರ್ಸೆನರ್ ಆಗಿ ಪಡೆದ ಆಸ್ತಿ ಏನಿದೆ, ಆ ಆಸ್ತಿನಲ್ಲಿ ಅವನ ಮಕ್ಕಳಿಗೆ ಇಮ್ಮಿಡಿಯೇಟ್ ಆಗಿ ಹಕ್ಕು ಬಂದ್ಬಿಡುತ್ತೆ. ಅದೇ ಹೆಣ್ಣು ಮಗಳು ಕೋಪಾರ್ಸೆನರ್ ಆಗಿ ಪಡೆದ ಆಸ್ತಿನಲ್ಲಿ ಅವಳ ಗಂಡ ಮಕ್ಕಳು ಯಾರಿಗೂ ಹಕ್ಕು ಬರಲ್ಲ.
ಹೌದು,
ಹಾಗಾಗಿ ಅವಳು ಅದಕ್ಕೆ ಇಷ್ಟ ಬಂದಂಗೆ ಮಾಡ್ಬೋದು, ಗೊತ್ತಾಯ್ತಾ?
ಇದನ್ನ ತಿಳಿಸಿದೀರಾ.
ಯಾರು ಹೇಳಿದ್ದೀನಿ.
ಹೌದು.
ಆದ್ರಿಂದ ಯಾವ ಮುಲಾಜು ಇಲ್ಲ. ನೋಡ್ರಿ, ನನ್ನ ಗಂಡ ನನ್ನ ಅಣ್ಣನಿಂದ ಬಂದಿದೆ ರೀ ಅಂತ ಗಂಡಂಗೆ ಹೇಳಿ ಅವನೇನೋ ಕಷ್ಟದಲ್ಲಿದ್ದಾನ್ರಿ, ಒಂದಿಷ್ಟು ಬರ್ಕೊಡ್ತೀನಿ ಅಂತ ಅವರು ಮನವೊಲಿಸಿ ಬೇಕಾದ್ರೂ ಬರ್ಕೊಡ್ಬೋದು. ಅವಳು ಹೆಣ್ಣು ಬದುಕಿರೋ ತನಕ ಅವಳದ್ದೇ ಅದು, ಏನ್ ಬೇಕಾದ್ರೂ ಮಾಡ್ಬೋದು. ಅವಳು ಸಾಯೋ ಹೊತ್ತಿಗೆ ವಿಲ್ಲೂ ಬರೆದು ಹೋಗ್ಬೋದು. ಆದ್ರಿಂದ ಅವಳಿಗೆ ಪೂರ್ಣ ಹಕ್ಕು ಇದೆ, ಅದನ್ನ ಅವರು ಕಳ್ಕೊಳ್ಳೋದು ಬೇಡ, ಆಯ್ತಾ? ಹಕ್ಕು ಹಕ್ಕು, ಅದನ್ನ ನಾಳೆ ಕರ್ತವ್ಯ ಮಾಡಬೇಕು ಅಂತ ಅನ್ಸಿದ್ರೆ ಈ ಹಕ್ಕನ್ನ ಕರ್ತವ್ಯವಾಗಿ ಪರಿವರ್ತನೆ ಮಾಡ್ಕೊಳ್ಳಿ, ಅವ್ರಿಗೆ ವಾಪಸ್ ಕೊಡಿ, ಏನೂ ಬೇಜಾರಿಲ್ಲ.
ಎಸ್, ಓಕೆ ಸರ್, ಹುಷಾರಾಗಿರ್ಬೇಕು.
ಆದ್ರೆ ಸೈನ್ ಹಾಕುವಾಗ ಹುಷಾರಾಗಿರಿ. ಆನಂದ ಏನ್ ಬರ್ಸ್ತಾ ಇದ್ದಿ ಓದಿ, ನಿಮಗೆ ಓದಕ್ಕಾಗಲ್ಲ ಕರ್ಕೊಂಡ್ ಬನ್ನಿ, ನಿಮ್ ಗಂಡನ್ ಕರೀರಿ.
ಹಾ, ಅದು ಕೆಲವೊಂದು ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಏನಾಗತ್ತೆ ಅಂದ್ರೆ, ಒಂದು ವಿಶ್ವಾಸ, ಅದು ನಮ್ಮಣ್ಣ ನಮಗ್ ಮೋಸ ಮಾಡಲ್ಲ, ನನ್ನ ತಮ್ಮ ನನಗ್ ಮೋಸ ಮಾಡಲ್ಲ, ಆ ಒಂದು ವಿಶ್ವಾಸದ ಮೇಲೆ ಹಾಕಿದ ಸೈನು ಇಷ್ಟೆಲ್ಲ ಎಡವಟ್ಟುಗಳಿಗೆ ಕಾರಣ ಆಗತ್ತೆ.
ಹ್ಮ್ ಹ್ಮ್ ಖಂಡಿತ ಅವತ್ತಿನ ಆ ತಪ್ಪು ಈ ಎಲ್ಲದಕ್ಕೂ ಈ ನೋವು ದುಃಖ ಅಯ್ಯೋ ಅನ್ನೋ ಈ ಎಲ್ಲ ಒದ್ದಾಟ, ಲಾಯರ್ ಮನೆಗಳಿಗೆ ಬರುವುದು, ಆಯ್ತಾ, ಈ ಸಂಕಟ, ಇದಕ್ಕಿಂತ ಕೂಲಾಗಿ ಮಾತಾಡಿ.
ಹೌದು.
ಅಣ್ಣ ತಮ್ಮಂದ್ರ ಹತ್ರ ಮುಲಾಜೇನು, ಹಿಂದೆ ಮಾತಾಡ್ತಿದ್ರೋ ಇಲ್ವೋ ಚಿಕ್ಕನ್ನಲ್ಲಿ, ಅದೇ ತರ ಏನ್ ಬರ್ಸ್ತಾ ಇದೀಯ ಅಣ್ಣ, ಓದ್ ಹೇಳು, ಇಲ್ಲಿ ಇಲ್ಲಿ ಕೊಡು. ಹೆಚ್ಚು ಕಮ್ಮಿ ಓದೋರು ಇದ್ದಾರೆ ಈಗ, ಅದರಿಂದ ಕೊಡು, ಕಾಪಿ ಕೊಡು, ನಾನು ಲಾಯರ್ ಹತ್ರ ಒಂದ್ಸಲ ಕೇಳ್ಕೊಂಡು ಬರ್ತೀನಿ.
ಹೌದು, ಈಗ ಬಂದಿರೋ ಪ್ರಶ್ನೆಗಳೆಲ್ಲ ಹೇಗೆ ಅಂದ್ರೆ ಸರ್, ಸ್ವಲ್ಪ ಹಿಂದೆ ಆಗಿರುವಂತಹ ಘಟನೆಗಳ ಆಧಾರಿತದ ಮೇಲೆ ಬಂದಿರುವಂತಹ ಪ್ರಶ್ನೆ ಇವು.
ಕೇಳೋಕೇನು? ಹ್ಮ್
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ, ಪ್ರತಿಯೊಬ್ರು ಕೂಡ ಒಂದ್ ಅಕ್ಷರ ಇದ್ರೂ ಕೂಡ ಅದನ್ನ ಓದಿನೇ ಮುಂದುವರಿತಾ ಇದ್ದಾರೆ.
ಅಯ್ಯೋ, ಮೊನ್ಮೊನ್ನೆ ಬಂದಿದ್ದಾರೆ ಒಂದು ಹೆಣ್ಮಗಳು ತಂದಿನಿ, ಓದ್ದವಳು, ಅವಳು ಮಗಳೂ ಓದ್ದವಳು, ಸಾರ್ ಬರ್ಸ್ಕೊಂಡ್ಬಿಟ್ಟಿದ್ದಾನೆ ಅಣ್ಣ ಅಂತ ಹೇಳಿ ಇಲ್ಲಿ ಬಂದು ಈಗ ಕಷ್ಟಪಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅವಳ ಸಮಸ್ಯೆಗಳು, ಈ ಮಗಳು ಬೆಳೆದು ನಿಂತಿದ್ದಾಳೆ, ಮದುವೆ ಮಾಡಬೇಕು, ಅಣ್ಣಂದ್ರುಗಳು ಬರಬೇಕು, ನಾನು ಕೇಸ್ ಹಾಕಿದ್ರೆ ಏನ್ ಸಮಸ್ಯೆಯೋ ಅಂತ ಅವಳ ಚಿಂತೆ. ಆದ್ರೆ ಅಣ್ಣಂದ್ರುಗಳಿಗೆ ಯಾವ ದುಃಖವೂ ಇಲ್ಲ, ಹೆಂಗೋ ಮಗಳ ಮದುವೆ ಕಾರದೆ ಕರೀತಾಳೆ, ಹೋಗ್ದಿದ್ರಾತು ಕೇಸ್ ಹಾಕಿದ್ರೆ ಅಂತ ಅವರದ್ದು ಉಡಾಫೆ.
ಅಷ್ಟೇ.
ಕಷ್ಟ ಇದೆ ನಂದಿನಿ.
ಹೌದು ಹೌದು
ಆದ್ರೆ ನೀವು ಹೇಳಿದ ಹಾಗೆ ಇತ್ತೀಚೆಗೆ ಸಂಖ್ಯೆ ಕಮ್ಮಿ ಆಗ್ತಿರ್ಬೇಕು.
ಹೌದು.
ಹೌದಾ ಸರ್?
ಆಯ್ತು.
ಎಸ್, ಹಕ್ಕು ಖುಲಾಸೆಯ ಪತ್ರ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಾ. ಹಾಗಾಗಿ ಪ್ರತಿಯೊಬ್ರು ಕೂಡ ಯಾವುದೇ ಒಂದು ಖಾಲಿ ಪೇಪರ್ ಮೇಲೆ ಸೈನ್ ಹಾಕೋರು ಇದ್ದಾರೆ ಸರ್.
ಹೌದು.
ಹಾಗಾಗಿ ಯಾವುದೇ ಒಂದು ಪತ್ರದ ಮೇಲೆ ಸೈನ್ ಹಾಕೋದಿರ್ಲಿ, ಖಾಲಿ ಹಾಳೆಗಳಲ್ಲಿ ಸೈನ್ ಹಾಕೊಡೋದಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಒಂದು ಪ್ರೂಫಿಗೆ ಅಂತ ಸೈನ್ ಹಾಕಿಡುವಂಥದ್ದಾಗಿರ್ಬೋದು, ಯಾರೂ ಕೂಡ ಮಾಡಬೇಡಿ. ದಯವಿಟ್ಟು ಅದನ್ನ ಒಮ್ಮೆ ಓದಿ ಎಚ್ಚೆತ್ತುಕೊಂಡು ನೀವೊಂದು ಸೈನ್ ಹಾಕಿ ಅಂತ ಹೇಳಿ ಈ ಮೂಲಕ ಸರ್ ಹೇಳಿದ್ದಾರೆ. ಯಾಕಂದ್ರೆ ಹಕ್ಕು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ, ಅದನ್ನ ನೀವು ಚಾಲೆಂಜ್ ಕೂಡ ಮಾಡಬಹುದು ಅನ್ನೋದನ್ನ ಮಾಹಿತಿಯನ್ನ ನೀಡಿದ್ದಾರೆ. ನಿಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ಇದೇ ರೀತಿ ಕಾನೂನಿಗೆ ಸಂಬಂಧಿಸಿದಂತೆ ನಿಮಗೆ ಯಾವುದಾದ್ರೂ ಅನುಮಾನಗಳಿದ್ರೆ, ಪ್ರಶ್ನೆಗಳಿದ್ರೆ ಖಂಡಿತವಾಗಿಯೂ ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ನಲ್ಲಿ ಅಥವಾ Facebook ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ. ಮತ್ತಷ್ಟು ಈ ರೀತಿಯಾದಂತಹ ವಿಡಿಯೋಗಳನ್ನ ನೋಡ್ಲಿಕ್ಕೆ, ಮಾಹಿತಿಯನ್ನ ಪಡೀಲಿಕ್ಕೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ Facebook ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ Kannada Medium 24×7.